Hello everyone, welcome back to Kas Tribe. So ನಾವು UPSC 2024 PYQ series continue ಮಾಡೋಣ. ಸೊ ನೆಕ್ಸ್ಟ್ ಕ್ವಶನ್ ನೋಡೋಣ, ಟೈಮ್ ಆ್ಯಂಡ್ ವರ್ಕ್ದು ಇದು ಕೂಡ. ಸೊ ಏನು ಹೇಳ್ತಿದೆ? X, Y and Z can complete a piece of work individually in 6, 8 and 8 hours respectively. However, one person at a time can work in each hour and nobody can work for two consecutive hours. All are engaged to finish the work. What is the minimum amount of time that they will take to finish the work ಅಂತ ಕೇಳಿದ್ದಾರೆ. ಸೊ ಎಕ್ಸ್, ವೈ, ಝೆಡ್ ಮೂರು ಜನ ಇದ್ದಾರೆ. ಅವ್ರು ಇಂಡಿವಿಜುವಲಿ ಆ ಕೆಲಸ ಮಾಡಿದರೆ ಎಕ್ಸ್ 6 ಅವರ್ಸ್ ತೊಗೊತಾನೆ, ವೈ 8 ಅವರ್ಸ್ ತೊಗೊತಾನೆ, ಝೆಡ್ ಕೂಡ 8 ಅವರ್ಸ್ ತೊಗೊತಾನೆ. ಸೊ ಒನ್ ಟೈಮಲ್ಲಿ ಒಬ್ಬನೇ ಕೆಲಸ ಮಾಡೋ ಹಾಗಿದೆ ಈಚ್ ಅವರ್, ಮತ್ತು ಇಬ್ಬರು ಕಂಟಿನ್ಯೂಸ್ ವರ್ಕ್ ಮಾಡೋ ಹಾಗಿಲ್ಲ. ಸೊ ಗ್ಯಾಪ್ ಕೊಟ್ಟು ವರ್ಕ್ ಮಾಡ್ಬೋದು. ಸೊ ಎಲ್ಲರೂ ಎಂಗೇಜ್ ಮಾಡ್ಕೊಂಡು what is the minimum time ಕೇಳಿದ್ದಾರೆ. ಸೊ ಎಷ್ಟು ಮಿನಿಮಮ್ ಟೈಮ್ ತೊಗೋಬೋದು ಅವರು ಆ ಕೆಲಸ ಕಂಪ್ಲೀಟ್ ಮಾಡೋಕ್ಕೆ ಅಂತ ಕೇಳಿದ್ದಾರೆ. ಸೊ ಈ ಪ್ಯಾಟರ್ನಲ್ಲಿ ಬರ್ಕೋತಾ ಹೋಗೋಣ. ಸೊ ಎಕ್ಸ್ ನಮಗೆ 6 ಅವರ್ಸ್ ತೊಗೊತಾನೆ, ವೈ 8 ಅವರ್ಸ್ ತೊಗೊತಾನೆ, ಝೆಡ್ ಕೂಡ 8 ಅವರ್ಸ್ ತೊಗೊತಾನೆ. ಸೊ ಈ ನಂಬರ್ ಆಫ್ ಡೇಸ್ ಕೊಟ್ಟಿದ್ದಾಗ, ಸೊ ನಾವು ಪ್ರೀವಿಯಸ್ ಕ್ಲಾಸಲ್ಲಿ ಹೇಳಿದ್ದೆ, ಸೊ ಇದ್ರ LCM total work ಅಂತ. ಸೊ ಟೋಟಲ್ ವರ್ಕ್ಗೆ ನಮ್ಮದು ಈ 6 8 8ನ LCM. So ಈ 6 8 8 LCM ಎಷ್ಟಾಗುತ್ತೆ? So easy, 24. So ಯಾಕಂದರೆ 24 ಈ ಮೂರು ನಂಬರಿಂದ ಡಿವಿಸಿಬಲ್ ಇದೆ. ಲೀಸ್ಟ್ ನಂಬರ್ ಈ ಮೂರು ನಂಬರ್ಸಿಂದ ಡಿವಿಸಿಬಲ್ ಇರೋದೇ LCM. So 24 ನಮ್ಮದು LCM ಆಯಿತು. ಸೊ ಇದರಿಂದ ಎಕ್ಸ್ದು ಎಫಿಷಿಯನ್ಸಿ ಅಂದರೆ ಕೆಲಸ ಮಾಡೋ ಕ್ಷಮತೆ, ಪರ್ ಡೇ ಅವನು, ಸಾರಿ, ಪರ್ ಅವರ್ ಅವನು ಎಷ್ಟು ಕೆಲಸ ಮಾಡ್ತಾನಂತ. ಸೊ ಎಫಿಷಿಯನ್ಸಿ ಹೇಗೆ ತೆಗೆಯೋದು? That is 24 total work divided by ಅವರು ಎಷ್ಟು ದಿನ ತೊಗೊತಾರೆ ಅದು. 24/6 ಬಂತು ನಮಗೆ, 6 4 ಝಾ, ಸೊ 4 ಬಂತು. ಸೊ ನೆಕ್ಸ್ಟ್ 24 ಡಿವೈಡೆಡ್ ಬೈ 8 ಮಾಡಿ, 8 3 ಝ 24. ಸೊ ವೈದು 3 ಬಂತು. ಸೊ ಝೆಡ್ದು ಕೂಡ 3 ಬರುತ್ತೆ. ಸೊ ಏನು ಹೇಳಿದ್ದಾರೆ ಇಲ್ಲಿ? Minimum amount of time ಅಂತ ಕೇಳಿದ್ದಾರೆ. ಸೊ ಇವಾಗ ಒಬ್ಬರಿಗೆ ಫಸ್ಟ್ ಅವರಲ್ಲಿ ಒಬ್ಬರಿಗೆ ಕೆಲಸ ಮಾಡಿಸ್ಬೇಕು, ಸಾರಿ. ಸೊ ಫಸ್ಟ್ ಅವರು ನಾವು ಎಕ್ಸಿಗೆ ಕರೆಯೋಣ. ಸೊ ನೋಡಿ, ಇಲ್ಲಿ ಮಿನಿಮಮ್ ಟೈಮ್ ಅಂತ ಕೇಳಿದ್ದಾರೆ. ಸೊ ಮಿನಿಮಮ್ ಟೈಮ್ ಅಂತ ಕೇಳಿದಾಗ ಯಾರ್ದು ಕೆಲಸ ಮಾಡೋ ಕ್ಷಮತೆ ಜಾಸ್ತಿ ಇರುತ್ತಲ್ಲ ಅವರಿಗಷ್ಟೇ ಕರಿಬೇಕು. ಮತ್ತು ಇಲ್ಲಿ ಎಲ್ಲರಿಗೂ ಎಂಗೇಜ್ ಮಾಡಿರಿ ಅಂತ ಹೇಳಿದ್ದಾರೆ. ಸೊ ನಾವು ಮ್ಯಾಕ್ಸಿಮಮ್ ಕೆಲಸ ಮಾಡಿಸೋದು ಅದು ಎಕ್ಸ್ ಕಡೆಯಿಂದ.
ಎಕ್ಸ್ ಕಡೆಯಿಂದ. ಸೊ ಇವರು ಕಮ್ಮಿ ಎಫಿಷಿಯನ್ಸಿ, ಸೊ ಈ ಥರ ಕ್ವಶನಲ್ಲಿ ಕಮ್ಮಿ ಎಫಿಷಿಯನ್ಸಿ ಇರೋರನ್ನ ನಾವು ಜಾಸ್ತಿ ಎಂಗೇಜ್ ಮಾಡೋಕೆ ಹೋಗಬಾರ್ದು. ಸೊ ನೋಡೋಣ. ಸೊ 4 ಎಕ್ಸ್ದು ಎಫಿಷಿಯನ್ಸಿ ಆಯಿತು. ಸೊ ಫಸ್ಟ್ ಅವರ್ ಫೋರ್ ಕಡೆ ಕೆಲಸ ಮಾಡೋಣ. ಸೊ ನೆಕ್ಸ್ಟ್ ಅವರ್ ನಾವು 3ಯಿಂದ ಕೆಲಸ, ಸೊ that is ವೈವಿಂದ ಕೆಲಸ ಮಾಡಿಸೋಣ. ಸೊ 4 + 3 ಇದೆಷ್ಟಾಯಿತು? 7 ಆಯಿತು. 7 ಯಾವಾಗಾಯಿತು? ಇದು 2 ಅವರ್ಸ್ ಕೆಲಸ. ಸೊ ಫಸ್ಟ್ ಅವರ್ ಎ ಬರ್ತಾನೆ, 4 ಕೆಲಸ ಮಾಡಿ ಹೋಗ್ತಾನೆ. ನೆಕ್ಸ್ಟ್ ಅವರ್ 3 ವೈ ಬರ್ತಾನೆ, 3 ಕೆಲಸ ಮಾಡಿ ಹೋಗ್ತಾನೆ. ಸೊ 4 + 3 7 ಆಯಿತು. ಸೊ 2 ಅವರ್ಸಿಗೆ ನಮ್ಮದು 7 ಆಯಿತು. ಸೊ ನಮಗೆ ಕೆಲಸ ಆಗಬೇಕಾಗಿರೋದು 24. ಸೊ 2 ಅವರ್ಸಲ್ಲಿ ಕೆಲಸ ಆಗಿರೋದು 7. ಸೊ ನಾವು ಈ ಇಕ್ವೇಷನ್ನ ಬೋತ್ ಸೈಡ್ 3ಯಿಂದ ಮಲ್ಟಿಪ್ಲೈ ಮಾಡೋಣ. ಸೊ 3 7 21 ವರ್ಕ್ ಆಯಿತು. ಅದು 3 2 6 ಅವರ್ಸಲ್ಲಿ. ಓಕೆ, ಸೊ ನಮಗೆ ಉಳಿದಿರೋದು ಈ 3 ವರ್ಕ್ ಅಷ್ಟೇ, 3 ವರ್ಕ್ ಅಷ್ಟೇ. ಸೊ ನೆಕ್ಸ್ಟ್ ನಾವು ಯಾರಿಗೆ ಕರಿಬೇಕು? ಸೊ ನಾ ಹೇಳಿದ್ದೆ ಈ ಕಮ್ಮಿ ಎಫಿಷಿಯನ್ಸಿ, ಕಮ್ಮಿ ಕಾರ್ಯ ಮಾಡೋಕ್ಕೆ ಕ್ಷಮತೆ ಇರೋರನ್ನ ನಾವು ಕರಿಬಾರ್ದು. ಯಾವಾಗ? ಮಿನಿಮಮ್ ಟೈಮ್ ಕೇಳಿದಾಗ. ಸೊ ನಾವು ನೆಕ್ಸ್ಟ್ ಯಾರಿಗೆ ಕರಿಬೇಕು ಕೆಲಸ ಮಾಡೋಕ್ಕೆ? ಅದು ಎಕ್ಸ್ನ, ಯಾಕಂದರೆ ಅವ್ನು ಕಾರ್ಯ ಮಾಡೋ ಕ್ಷಮತೆ ಜಾಸ್ತಿ ಇದೆ ಇಬ್ರಕ್ಕಿಂತ. ಸೊ 4 ಇದೆ. ಸೊ ನೆಕ್ಸ್ಟು ನಮಗೆ ಬೇಕಾಗಿರೋದು 3 ಅಷ್ಟೇ. ಸೊ ನಮಗೆ 21ಅಲ್ಲಿ ಬೇಕಾಗಿರೋದು 3 ಅಷ್ಟೇ. ಸೊ that is +3 ಮಾಡಿದ್ರೆ ನಮಗೆ 24 ವರ್ಕ್ ಕಂಪ್ಲೀಟ್ ಆಯಿತು. ಸೊ ಅದು ಟೈಮ್ ಏನಾಗುತ್ತೆ? 6 ಅವರ್ಸ್ಗಿಂತ ಜಾಸ್ತಿ ಆಗುತ್ತೆ. ಸೊ 6 ಅವರ್ಸ್ ಮುಂಚೆನೇ ಆಗುತ್ತೆ. ನಮಗೆ ಬೇಕಾಗಿರೋದು 3 ವರ್ಕ್, ಅದು ಮಾಡೋದು X. So that is divided by 4, 6 3 by 4 hours ನಮ್ಮದು ಫೈನಲ್ ಟೈಮ್ ಆಯಿತು. ಸೊ ಇಲ್ಲಿ ಮಿನಿಟ್ಸ್ ಕೇಳಿದಾರಲ್ವ, ಸೊ ಈ 6 ಅವರ್ಸ್ ಆಯಿತು. ಸೊ 3/4ಗೆ ನಾವು ಮಿನಿಟ್ಸಿಗೆ ಕನ್ವರ್ಟ್ ಮಾಡೋಕ್ಕೆ ಇಂಟು 60ಯಿಂದ ಮಲ್ಟಿಪ್ಲೈ ಮಾಡ್ತೀವಿ. ಸೊ 4 1 4 15 ಆಯಿತು. 6 hours 15 3 45 minutes ಆಯಿತು. ಸೊ 6 hours 45 minutes ನಮ್ಮದು ಮಿನಿಮಮ್ ಟೈಮ್. ಸೊ ನಾವೇನಾದರೂ ಈ 3 ಜನಕ್ಕೆ ಎಂಗೇಜ್ ಮಾಡಿದ್ದಿದ್ರೆ ಸೊ ನಮ್ಮ ಆನ್ಸರ್ 7 ಅವರ್ಸ್ ಬರ್ತಿತ್ತು. ಸೊ ಇವಾಗ ಮಿನಿಮಮ್ ಟೈಮ್ ಕೇಳಿದ್ದಾರೆ. ಸೊ ಅದಕ್ಕಿಂತ ಕಮ್ಮಿ ಟೈಮ್ ಯಾವಾಗ ಆಗುತ್ತೆ? ಸೊ ಎಲ್ಲರಿಗೂ ಎಂಗೇಜ್ ಮಾಡಿದೆ, ಸೊ ಜಸ್ಟ್ 4 3 4 2 ಹಿಂಗೆ ಈ ಥರ ಮ್ಯಾಕ್ಸಿಮಮ್ ಕಾಂಬಿನೇಷನ್ ಯಾರು ಜಾಸ್ತಿ ಆಗುತ್ತಲ್ಲ ಅವ್ರಿಗೆ ಎಂಗೇಜ್ ಮಾಡಬೇಕು ಮಿನಿಮಮ್ ಟೈಮ್ ಕೇಳಿದಾಗ. ಸೊ ನಮ್ಮ correct option, option C, 6 hours 45 minutes. So I hope ನಿಮಗೆ ಈ ಸೊಲ್ಯೂಷನ್ ಅರ್ಥ ಆಗಿದೆ. Thank you for watching KAS Tribe.